ನಾನು ಹಾಕ್ಕೊಂಡು ಒಳಗಡೆ ಹೋಯ್ತಾ ಇದ್ದೀನಿ. ಇವಾಗ ನಮ್ಮ ಪ್ರಿಯಾದು ಫೋಟೋ ಶೂಟ್.
చేసేది రోల్ అంతేలే. అమ్మ పడిపోయి పడిపోయి.
ಅನ್ನ ಜೋರಾಗಿ.
ನಮ್ಮ ಪೂಜಾ ಮುದ್ದೆ ಮಾಡ್ತಾ ಇದ್ದಾಳೆ, ನೋಡ್ಕೊಳ್ಳಿ ಮುದ್ದೆ ಹೆಂಗೆ ಮಾಡೋದು ಅಂತ. ಇವತ್ತು ಈಶಾಗ ಹೋಗಿ ಬಂದು ಚೆನ್ನಾಗಿ ಮಲ್ಕೊಂಡು ನಿದ್ದೆ ಆಗೋಳು, ಇವಾಗ ಎದ್ದಿದ್ದಾಳೆ.
ಇಲ್ಲ, ಮತ್ತೆ ಎದ್ದಿರೋದು 4 ಗಂಟೆಯಲ್ಲಿ.
4 ಗಂಟೆಯಲ್ಲಿ ಎದ್ದೆ. ಯಾವಾಗ ಬಂದಿದ್ದು?
5 ಗಂಟೆ.
5 ಗಂಟೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏನು ಮಾಡ್ತಾಯಿದ್ರಿ ಅಲ್ಲಿ?
ಏನು ಮಾಡೋಣ?
ಅಲ್ಲೊಂದೇದಾ ಹೋಗಿದ್ದಿದ್ದು?
ಒಂದೇ.
ನಮ್ಮ ಪೂಜಾ ಇವತ್ತು ಈಶಾ ಹೋಗಿದ್ದು, ಈಶಾ ಪೌಂಡೇಶನ್.
ಜಾಸ್ತಿ ವಿಡಿಯೋ ಮಾಡೋಕ್ಕೆ ಆಗಿಲ್ಲ.
ಯಾಕೆ?
ಇನ್ನೆಲ್ಲೇ ಅಲ್ಲಿ ಬರೀ ಫೋಟೋ ತೆಗಿಯೋದೇ ಆಯಿತು. ಅಷ್ಟೊಂದು ವಿಡಿಯೋ
ಇವತ್ತು ನಮ್ಮ ಪ್ರಿಯಾಂಕಾ ವಿನೋದ್ ಅದು ಫೋಟೋ ಶೂಟ್ ಇತ್ತು. ಅದಕ್ಕೆ ನಮ್ಮ ಪೂಜಾ ವೀಡಿಯೋಗ್ರಾಫರಾಗಿ ಹೋಗಿದ್ಲು, ಫೋಟೋಗ್ರಾಫರ್ ಆಗಿ.
ಗೈಸ್, ಲಿಟ್ರಲಿ ಹೇಳ್ಬೇಕಂದ್ರೆ ನಂಗೆ ಫೋಟೋಗ್ರಫಿಯಲ್ಲಿ ಒಳ್ಳೆ ಫ್ಯೂಚರ್ ಇದೆ.
ನೋಡಿ, ಇವತ್ತೇ ಅಂತೆ ಗೊತ್ತಾಗಿರೋದು.
ಹ್ಞೂ. ನನಗೆ ಗೊತ್ತಿಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ. ಫೋಟೋಸ್ ಎಲ್ಲ ಚೆನ್ನಾಗಿ ಬಂತು ಫೋಟೋಸ್, ಅದೊಂದು ಸ್ಯಾಟಿಸ್ಫ್ಯಾಕ್ಷನ್.
ಹೌದಾ? ನನಗೇನು ತೋರಿಸ್ಲೇ ಇಲ್ಲ ಇನ್ನ. ಏನಾಯಿತು ಏನು ಕೇಳಿಲ್ಲ. ಇವಾಗೇ ಅವಳು ಇದ್ದಿದ್ದು, ಅದಕ್ಕೆ ಏನು ಕೇಳಲಿಲ್ಲ ಇನ್ನ.
ಲಿಟ್ರಲಿ ಸಖತ್ ನಿದ್ದೆ ಬರ್ತಾ ಇತ್ತು. ಯಾವುದು ಬೇಡ ಅಂತ ಹೇಳ್ಬಿಟ್ಟು ಮಲ್ಕೊಂಡಿದ್ದೆ ನಮ್ಮಪ್ಪ.
ಬಿಸಿಲು ಸಖತ್ತಾಗಿತ್ತೇನೋ ಆಚೆ ಹೋದಾಗ.
ಬಿಸಿಲು ಅಂತಲ್ಲ, ಗಾಳಿನೂ ಚೆನ್ನಾಗಿ ಆಡ್ತಾ ಇತ್ತು. ಕಾರಲ್ಲಿ ಬರ್ಬೇಕಾದ್ರೆ ಬಿಸಿಲು ಅಂತ ಅನ್ಸಿದ್ದು. ಇನ್ನು ಅಲ್ಲಿ ಈಶಾ ಹತ್ರ ಏನ್ ಬಿಸಿಲು ಅಂತ ಬಿಸಿಲು ಅಂತಾನೆ ಅನ್ಸಿಲ್ಲ. ತಣ್ಣ ಗಾಳಿ ಆಡ್ತಾ ಇತ್ತಲ್ಲ, ಹಂಗಾಗಿ ಅಷ್ಟೊಂದೇನು ಅನ್ಸಿಲ್ಲ. ಕಾರಲ್ಲಿ ಬರ್ಬೇಕಾದ್ರೆ ಮಾತ್ರ ಬಿಸಿಲು.
ಒಟ್ನಲ್ಲಿ ಚೆನ್ನಾಗಿತ್ತ ಇವತ್ತು? ಹೋಗ್ಲಿ ಬಿಡು. ನೋಡಿ, ನಮ್ಮ ಮಂಜಕ್ಕ, ನಮ್ಮ ಪ್ರಿಯಾಂಕಾ, ವಿನೋದ.
ಬೋರ್ ಅಂತಾನೆ ಅನ್ಸಿಲ್ಲ ನಂಗೆ ಆಕ್ಚುಲಿ ಇವತ್ತು ಹೇಳ್ಬೇಕಂದ್ರೆ.
ಓ, ಅದಕ್ಕೆ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ ಪೂಜಾ.
ಸ್ಯಾಟಿಸ್ಫ್ಯಾಕ್ಷನ್ ಅಂದ್ರೆ ಎಲ್ಲ ಫೋಟೋಸ್ ನಾವ್ ಹೆಂಗ್ ಅನ್ಕೊಂಡ್ರು ಹಂಗ್ ಬಂತು. ಲಾಸ್ಟಲ್ಲಿ ಒಂದೆರಡು ಕ್ಲಿಪ್ಸ್, ಪಾಪ ಅವಳು ಫುಲ್ಲು ಟಯರ್ಡ್ ಆಗ್ಬಿಟ್ಲು.
ಮತ್ತಿನ್ನೇನು ಪಾಪ. ಫ್ರೆಂಡ್ಸ್, ಅತಿ ಶೀಘ್ರದಲ್ಲಿ ನಮ್ಮ ಮಂಜಕ್ಕ ಅವರು ಅಜ್ಜಿ ಆಗ್ತಾ ಇದ್ದಾರೆ. ಏನು ಶೂಟ್ ಅದು ಪೂಜಾ?
ಬೇಬಿ ಶವರ್ ಫೋಟೋಶೂಟ್ ಅಂತಾನೂ ಹೇಳ್ಬೋದು ಇದನ್ನ.
ನೋಡಿ, ನಮ್ಮ ಪೂಜಾ ಯೋಚನೆ ಮಾಡ್ತಾ ಇದ್ದಾಳೆ.
ಹ್ಞೂ, ಬೇಬಿ ಶವರ್ ಅಂದ್ರೆ ಸೀಮಂತ ಟೈಮಲ್ಲಿ ಮಾಡ್ತಾರೆ, ಓಕೆನಾ? ಇದನ್ನ ಏನಂತಾರಪ್ಪ ಅಂತ ಯೋಚನೆ ಮಾಡಿ ಹೇಳ್ತಾ ಇದ್ದೀನಿ.
ನಮ್ಮ ಪೂಜಾ ಪಾಪ ಇನ್ನೂ ಮದುವೆ ಆಗಿಲ್ಲ, ಅದ್ರ ಬಗ್ಗೆ ಎಲ್ಲ ಐಡಿಯಾ ಇಲ್ಲ. ನಮ್ಗಾದ್ರೆ ನಮ್ಗೆ ಗೊತ್ತೇ ಇಲ್ಲ, ನಮ್ಮ ಕಾಲದಲ್ಲಿ ಅದೆಲ್ಲ ಇರಲೇ ಇಲ್ಲ.
ನಿಮ್ಮ ಕಾಲದಲ್ಲಿ ಇರಲಿಲ್ಲ, ಇವಾಗ ಐತೆ.
ಸಾಂಬಾರು ಆಯ್ತಾ? ನೋಡಿ, ಮೊಳಕೆ ಕಾಳು ಸಾಂಬಾರು ಮಾಡಿದೆ ಇವತ್ತು.
ನನ್ನ ಬಿಟ್ಟು ಏನ್ ತಿಂದ್ರಿ?
ಏನು ತಿಂದಿಲ್ಲ.
ಅಲ್ಲೇನ್ ಡಬ್ಬ ಮತ್ತೆ?
ಎಲ್ಲಿ?
ಅಲ್ಲಿ.
ಅದಾ, ಅದು ಸಂಘದಲ್ಲಿ ಇವತ್ತು ಸಂಘ ಮೀಟಿಂಗ್ ಇತ್ತಲ್ವ, ಅಲ್ಲಿ ಹೋಗಿದ್ದೆ. ಅವರು ಸ್ನ್ಯಾಕ್ಸ್ ಕೊಟ್ಟಿದ್ರು ಅಷ್ಟೇ.
ಎಲ್ಲ ಕೇಕ್ ತಗೊಬಂದು ತಿನ್ಬಿಟ್ರೇನೋ ನನ್ನೊಬ್ಬಳನ್ನೇ.
ಏನ್ ತಿಂದ್ಬಿಟ್ರಿ ಇವಳು ಮಾತ್ರ ಹೋಗ್ಬಿಡ್ಬೋದು ಎಲ್ಲಂದ್ರಲ್ಲೇ, ನಾವು ಮಾತ್ರ.
ನೀವು ಬರೋದು ಏನಾದ್ರು ಬೇಡ ಅಂದ್ರೆ
ನೀನು ಇದ್ದಿದ್ರೆ ನಿನಗೂ ಕೊಡ್ತಾ ಇದ್ವಿ.
ಹೇಳ್ತಾ ಇಲ್ಲ, ಕೇಕ್ ತಗೊಬಂದು ತಿಂದ್ರೇನೋ ಅಂತ ಅನ್ಕೊಂಡೆ.
ಅಬ್ಬಾ ಬಾಬಾ, ಕೇಕ್ ಅಲ್ಲಮ್ಮ ಸಂಘದಲ್ಲಿ. ಫ್ರೆಂಡ್ಸ್, ಇವತ್ತು
ಯಪ್ಪ, ಇವತ್ತು ಒಂದು ಫುಲ್ ಮೀಲ್ಸ್ ತಿನ್ನೋ ಅಷ್ಟ್ರಲ್ಲಿ ಲಿಟ್ರಲಿ ಸಾಕಾಗೋಯ್ತು. ಒಂದೊಂದು ಫುಲ್ ಬೌಲ್ ರೈಸು
ಮಿಲ್ಸಿಸ್ಕೊಂಡ್ರೆ ತಿನ್ನೋಕ್ಕಾಗಲ್ಲ ನಮಗೆ.
ಹೆವಿ ಅನ್ಸ್ಬಿಡ್ತು.
ಹೆವಿ ಆಗಿಬಿಡುತ್ತೆ. ಒಂದೊಂದು ಹತ್ರ ಚೆನ್ನಾಗಿರುತ್ತೆ, ಒಂದೊಂದು ಹತ್ರ ಕಮ್ಮಿ ಇರುತ್ತೆ.
ಆ ಸೀಟ್ ಬೆಲ್ಟ್ ಮುಂದೆ ಕುತ್ಕೊಂಡಿದ್ನಲ್ಲ, ಸೀಟ್ ಬೆಲ್ಟ್ ಹಾಕೊಂಡಿದ್ರೆ ಯಾಕೆ ಕೇಳ್ತೀಯ ನನ್ನ ಕತೆ. ಹೆವಿ ಆಗ್ಬಿಟ್ಟಿತ್ತು ಸ್ಟಮಕ್.
ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ಒಂದು ಬ್ಲೌಸ್ ಕೂಡ ನಾನು ಸ್ಟಿಚ್ ಮಾಡೋಕ್ಕಾಗಿಲ್ಲ.
ನನ್ನ ಮನೇಲಿ ಇಲ್ಲ ಅಂತ.
ಅವನೇನು ಮನೆಯಲ್ಲಿಲ್ಲ ಅಂತ ಅನ್ನೋದಕ್ಕಿಂತ ಇವತ್ತು ಬೆಳಗ್ಗೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಕೆಲಸ. ಆಮೇಲೆ ಇಲ್ಲಿ ಸಂಘದಲ್ಲಿ ಏನೋ ಮೀಟಿಂಗ್ ಅಂತ ಹೇಳಿದ್ರ ಹೋಗಿ ಸ್ಟಿಚ್ ಮಾಡೋಣ ಅಂತ ಕೂತ್ಕೊಂಡು ಯಾರೋ ಕಸ್ಟಮರ್ ಬಂದರೆ ಅವ್ರ ಹತ್ರ ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ದೆ.
ಕೆಲಸ.
ಮತ್ತು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಸಂಘದಲ್ಲಿ ಫೋನ್ ಬರ್ತಾರೆ, ಫೋನ್ ಬರುತ್ತೆ, ಅಲ್ಲಿ ಹೋಗ್ತೀವಿ. ಅಲ್ಲಿ 1 ಗಂಟೆಗೆ ಹೋಗಿದ್ದಕ್ಕೆ ಬರೋಷ್ಟರಲ್ಲಿ 3:30 ಆಯಿತು. 3:30ಗೆ ಬರೋಷ್ಟರಲ್ಲಿ ನಮ್ಮ ಕುತ್ಕೊಂಡು ಕುತ್ಕೊಂಡು ಅಲ್ಲಿ ಬೆನ್ನೆಲ್ಲ ನೋವು ಬಂದುಬಿಡ್ತು.
ಮಮ್ಮಿ, ನೀನು ಹೇಳ್ದಂಗೆ ಇವತ್ತು ಮುದ್ದೆ ಬಿಸಿ ಬಿಸಿಯಾಗೈತೆ.
ಅದಕ್ಕೆ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ನೋಡಿ, ನಮ್ಮ ಪೂಜೆ ಇವತ್ತು ಮುದ್ದೆ ಮಾಡೋದು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಅವಳು ಮುದ್ದೆ ಮಾಡ್ತಾಳೆ, ಆರಿಸ್ಬಿಟ್ಟಿರ್ತಾಳೆ ಅಲ್ಲೇ ಬಿಸಿ. ಅದಕ್ಕೆ ಐಡಿಯಾ ಕೊಟ್ಟಿದ್ದೀನಿ, ಮಾಡಿದ್ಲು. ಇವತ್ತು ಬಿಸಿ ಬಿಸಿ ಐತಂತೆ.
ಹ್ಮ್
ಅದಕ್ಕೆ ನೀರು ಜಾಸ್ತಿ ಹತ್ಕೋಬಾರ್ದು, ಬೇಗ ಬೇಗ ಮಾಡಬೇಕು. ನೋಡಿ, ನಮ್ಮಮ್ಮ ಹತ್ರ ಕಲ್ತ್ಕೊಂಡು ಬಂದಿರೋದು ಮುದ್ದೆ.
ಹ್ಮ್ ನಮ್ಮ ಅಜ್ಜಿ ಹತ್ರ.
ಇನ್ನು ನಮ್ಮಮ್ಮ ಮಾಡ್ದಂಗೆ ಬರಲ್ಲ ಬಿಡು ಅಲ್ಲ.
ನಮ್ ಚಿಕ್ಕ ಮುದ್ದೆ, ದೊಡ್ಡ ಮುದ್ದೆ ಇಕ್ಕೋಬಿಟ್ಟಿಯಾ? ನಮ್ ಚಿಕ್ಕ ಮುದ್ದೆ ಬೇಕು.
ಇವಾಗ ದೇವಸ್ಥಾನಕ್ಕೆ ಹೋಗಿ, ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಿ ಶ್ರೀಮಂತನ ಮಾಡೋದಕ್ಕೆ ಡೇಟ್ ಹಾಕ್ಸ್ಕೊಂಬರೋಣ ಅಂತ. ನಮ್ಮ ಪ್ರಿಯಾಂಕದು ಶ್ರೀಮಂತನ 9 ತಿಂಗಳು ಆಗುತ್ತೆ, ಅದಕ್ಕೆ ಡೇಟ್ ಹಾಕ್ಸ್ಕೊಂಬರೋಣ ಅಂತ ಹೋಗಿದ್ವಿ. ನೆಕ್ಸ್ಟ್ ಇನ್ನೊಂದು ವಾರಕ್ಕೆ ಶ್ರೀಮಂತನ ಬಿಡುತ್ತೆ.
ಒಂದ್ ವಾರಕ್ಕ? ಯಾವಾಗ ಕೊಟ್ಟರು date?
Next Sunday,
Coming Sunday, Feb.
ನಾಳೆಗೆ 8 ದಿನಕ್ಕೆ.
ಫ್ರೆಂಡ್ಸ್, ಊರಿಂದ ಬಂದಾಗಿಂದ ನಾವು ಲಾಗ್ ಮಾಡಿಲ್ಲ, ಇವತ್ತೇ ಮಾಡ್ತಾ ಇರೋದು. ಇವತ್ತು ಬಂದು ಸ್ಯಾಟರ್ಡೆ, ನಾವು ಬಂದಿದ್ದು ಸಂಡೇ. ಒಂದು ವಾರ ಆದಮೇಲೆ ಲಾಗ್ ಮಾಡ್ತಾಯಿದ್ದೀವಿ. ಟೈಮೇ ಸಿಕ್ಕಲಿಲ್ಲ, ಅದಕ್ಕೆ ಮಾಡಿಲ್ಲ. ಬಂದ ತಕ್ಷಣ ಬ್ಯುಸಿ, ಸ್ಟಿಚಿಂಗ್ ಮಾಡೋದೆಲ್ಲ ಇತ್ತು.
ನಾನು ಇನ್ನೂ ಒಂದು ಸ್ವಲ್ಪ ಹೊತ್ತು ನಿದ್ದೆ ಹೋಗ್ತದೆ, ನಿನ್ನ ಮಗ ಬಂದೆ ಬಿಡಿಸ್ಬಿಟ್ಟಪ್ಪ ನನ್ನ ಮಗ.
ವೆರಿ ಗುಡ್ ಬಾಯ್. ನೀವು ಎಬ್ಬರಿಸಿದ್ದಕ್ಕೆ ಬೇಗ ಮುದ್ದೆ ಮಾಡಿದ್ದು, ಇಲ್ಲ ಅಂದಿದ್ರೆ
ಕಂಪ್ಲೀಟಾಗಿ ನಿದ್ದೆ ಮಾಡಬೇಕು, ಇಲ್ಲ ಅಂದ್ರೆ ಏನೋ ಒಂಥರ.
ರಾತ್ರಿಗೆ ಏನು ನಿದ್ದೆ ಹೋಗ್ತೀವಿ. ಇವತ್ತೇ ಫಸ್ಟ್ ಟೈಮ್ ಅವಳು ಇಷ್ಟೊತ್ತಲ್ಲಿ ಮಲ್ಕೊಂಡಿರೋದು. ಅಂದರೆ ಎಷ್ಟೇ ನಿದ್ದೆ ಬರಲಿ ಹೆಣ್ಮಕ್ಳು ಸಾಯಂಕಾಲ 6 ಗಂಟೆ ಮೇಲೆ ಲೈಟ್ ಹಾಕಿದ್ಮೇಲೆ ದೀಪ ಹಚ್ಚಿದ ಮೇಲೆ ಮಲಗಬಾರ್ದು.
ಹೌದಾ?
ಹಾಂ, ನಮ್ಮ ಪೂಜಾ ಇವತ್ತೇ ಫಸ್ಟ್ ಟೈಮ್ ಮಲ್ಕೊಂಡಿದ್ದಾಳೆ ನೋಡಿ. ನಾನು ಇವತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ನನಗೆ ಟೈಮೇ ಸಾಕಾಗಿಲ್ಲ ಇವತ್ತು. ಅಲ್ಲಿ ಮೀಟಿಂಗ್ ಹೋಗಿ ಬರೋ ಅಷ್ಟರಲ್ಲಿ ಟೈಮ್ ಆಗೋಯ್ತಾ.
ದೇವ್ರ ಸಾಮಾನು ನನಗೆ ಇಕ್ಕವ್ರಿನ್ನ.
ಸ್ವಲ್ಪ ಹೊತ್ತು ಮಲ್ಕೊಂಡೆ, ಅರ್ಧ ತೊಳೆದು ಸುಮ್ಮನೆ ಪೂಜೆ ಮಾಡಿದೆ, ದೀಪ ತೊಳ್ಕೊಂಡು.
ನಾನು ಬಂದ ತಕ್ಷಣ ಅಲ್ಲ, ಇವಾಗ ದೇವ್ರ ಮನೆ ಓ ನನ್ ಕೆಲಸ ತಪ್ಪಲ್ಲಪ್ಪ ಅಂತ ಅನ್ಕೊಂತ ಇದ್ದೆ.
ಓ
ಅಷ್ಟು ಬೇಗ ಅಲ್ಲಿರೋದು ನೋಡ್ಕೊಂಡೆ, ಓ ಇಕ್ಕೈತೆ ನನ್ಗಿನ್ನ ಪೆಂಡಿಂಗ್ ಅಲ್ಲಿ ಅಂತ.
ನೋಡಿ, ಎಲ್ಲ ತೊಳೆದಿದ್ದೀನಿ, ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ.
ಓ
ದೇವ್ರ ಮನೆಗೆಲ್ಲ ರೆಡಿ ಮಾಡಿದೆ, ಎಲ್ಲ ಒರೆಸಿ ಒಂದೊಂದೇ ಹೂವು ಇಟ್ಟು ಪೂಜೆ ಮಾಡಿದ್ದೀನಿ.
ಎಲ್ಲ ಏನಿಲ್ಲ,
ನಾಳೆ ಹುಣ್ಣಿಮೆ ಅಲ್ಲ, ಅದಕ್ಕೆ ನಮ್ಮ ಪೂಜೆ ನೋಡಿ ಇನ್ನು ಇಷ್ಟೇ ಇರೋದು, ಬರೀ ಹಿತ್ತಾಳೆ ಸಾಮಾನುಗಳು ಇಷ್ಟಿದೆ ದೇವ್ರದ್ದು. ಅಷ್ಟು ತೊಳೆಯೋದಕ್ಕಾಗಲ್ವ?
ಹಿತ್ತಾಳೆ ಸಾಮಾನ್ಗಳೇ ತೊಳೆಯೋದು ಕಷ್ಟ ಅಲ್ಲಿ ಅವ್ರಿಗಿನ್ನ
ಏನು ದೇವ್ರ ಸಾಮಾನೇನು ಅಷ್ಟೊಂದು ಕಷ್ಟ ಏನಿಲ್ಲ ಬಿಡು, ನೀಟಾಗೇ ಐತೆ.
ತೊಳೆದ್ಬಿಡೋದು ಕಷ್ಟ ಇಲ್ಲ ಅಂತ ಇದೆಯಲ್ಲ.
ಟೈಮ್ ಸಾಕಾಗಿಲ್ಲ, 6 ಗಂಟೆ ಆಗೋಯ್ತು ಅಂತ ಹೇಳ್ತಾ ಇಲ್ವಾ? 6 ಗಂಟೆ ಆಗೋಯ್ತು, ಅದಕ್ಕೆ ಬೇಗ ಪೂಜೆ ಮಾಡೋಣ ಸಂಜೆ ಅಂದ್ಬಿಟ್ಟು ದೀಪ ಮಾತ್ರ ತೊಳ್ಕೊಂಡು ಪೂಜೆ ಮಾಡಿದೆ. ಇನ್ನು ಮಿಕ್ಕಿರೋದು ನಾಳೆ ಹುಣ್ಣಿಮೆ ಕಳಶ ಇಡೋಣ ಅಂದ್ಬಿಟ್ಟು ಹಾಗೆ ಇಟ್ಟೆ.
ಬೆನ್ನು ನೋವ್ತಾ ಐತೆ ನನಗೆ.
ಹಾಗಿದ್ರೆ ಎಲ್ಲ ಒಂದೇ ಸರಿನೇ ಮಾಡಿಬಿಡ್ತಾಯಿದ್ದೆ, ಆಗಲಿಲ್ಲ, ಟೈಮೇ ಸಾಕಾಗಿಲ್ಲ. ಏನು ಮಾಡೋದು? ಆಯಿತಾ ಮುದ್ದೆ? ನಂಗೆ ತುಂಬ ಹೊಟ್ಟೆ ಹಸಿತೈತೆ.
ಬಾ ತಿನ್ನು, ಆಯ್ತಲ್ಲ,
ಸಾಂಬಾರಿಗೆ ಒಗ್ಗರಣೆ ಹಾಕಿದೆಯಲ್ಲ?
ಎಲ್ಲ ಆಯ್ತು.
ಓಕೆ ಓಕೆ ಫ್ರೆಂಡ್ಸ್, ನಿನ್ನ ನಾವು ನಾಳೆ ಲಾಗ್ ಮಾಡ್ತೀವಿ, ಇವತ್ತಾಗಲ್ಲ. ಇವತ್ತು ನಾಳೆ ಹುಣ್ಣಿಮೆ ನೋಡಿ. ವರ್ಕ್ ಬ್ಲೌಸು ಒಂದಷ್ಟು ಬ್ಲೌಸ್ಗೆ ವರ್ಕ್ ಮಾಡಿದ್ದೀನಿ. ಊರಿಂದ ಬಂದಮೇಲೆ ಒಂದಷ್ಟು ತಗೊಂಡೋಗ್ಬಿಟ್ರು. ಅದು ವೀಡಿಯೋ ಮಾಡೋಣ, ಶಾರ್ಟ್ಸ್ ಕೂಡ ಮಾಡ್ಕೊಳಕ್ಕಾಗಿಲ್ಲ. ಇವತ್ತೇ ತೊಗೊಂಡೋಗಿದ್ದು, ಮರ್ತೋಗ್ಬಿಟ್ಟಿದ್ದೀನಿ. ಕಸ್ಟಮರ್ ಬಂದು ತೊಗೊಂಡೋಗ್ಬಿಟ್ರು. ಹೊಸ ಡಿಸೈನು ಚೆನ್ನಾಗಿತ್ತು, ಅದೊಂದು ಸ್ವಲ್ಪ ಬೇಜಾರಾಗ್ತಾಯಿದೆ. ಒಂದು ಫೋಟೋ ಕೂಡ ನಾನು ತೊಗೊಂಡಿಲ್ಲ.
ಯಾವುದು
ವೀಡಿಯೋ ಸ್ವಲ್ಪ ಲಾಗಿಗೆ ಮಾಡಿದ್ದೀನಿ, ಶಾರ್ಟ್ಸ್ಗೆ ಮಾಡ್ಕೊಳ್ಳೋಣ ಅಂದ್ಕೊಂಡೋಯ್ತು, ಮರ್ತೋಗ್ಬಿಟ್ಟಿದ್ದೀನಿ.
ಯಾವ ಡಿಸೈನು?
ಅದೇ ಬೋಟ್ ನೆಕ್ದು ನೆನ್ನೆ ಪಿಂಕ್ ಮೇಲೆ ಮೆರೂನ್ ಹಾಕಿಲ್ವಾ, ಬೋಟ್ ನೆಕ್ ಹಿಂಗೆ ಬರುತ್ತಲ್ಲ, ಫ್ಲವರ್ಸ್ ಬಂದು ಹಿಂಗೆ ಹಿಂಗೆ ಬರುತ್ತೆ, ಚೆನ್ನಾಗಿತ್ತದು.
ಏನು ಅಬ್ಸರ್ವ್ ಮಾಡಿಲ್ಲ.
ಏನು ಮಾಡೋಕ್ಕಾಗಲ್ಲ ನೋಡಿ, ನಮ್ಮದು ಈ ಥರ ಒಂದೊಂದು ದಿನ ಮರ್ತೋಗ್ಬಿಡ್ತೀವಿ. ಇದು ಒಂದು ಸಿಂಪಲ್ ಡಿಸೈನು ಕಂಪ್ಲೀಟ್ ಆಯಿತು ಇದು. ನೆಕ್ಸ್ಟ್ ಇನ್ನೊಂದು ಸ್ಟಾರ್ಟ್ ಮಾಡಬೇಕಿನ್ನು. ಇನ್ನು ಇವತ್ತಾಯಿತು, ಎಲ್ಲ ಫ್ರೇಮೆಲ್ಲ ಫಿಕ್ಸ್ ಮಾಡಿ ಮಲ್ಕೊಂಡ್ಬಿಡ್ತೀನಿ ನಾಳೆನೇ. ಇನ್ನು ಈಗ ಫಸ್ಟು ಹೊಟ್ಟೆ ಹಸಿತಾ ಇದೆ, ಊಟ ತಿಂದ್ಬಿಟ್ಟು ಮಲ್ಕೊಳ್ಳೋಣ. ಕಟ್ಟಿಂಗ್ ಮಾಡೋದು ಒಂದೆರಡಿದೆ, ಕಟ್ಟಿಂಗ್ ಒಂದು ಸ್ವಲ್ಪ ಮಾಡ್ತೀನಿ ಅಷ್ಟೇ.
Guys, good morning, welcome back to YouTube channel. So ಇವತ್ತು ಒಂದು ಶೂಟ್ ಇದೆ ಗೈಸ್, ಈಶಾಗೆ ಹೋಗ್ತಾ ಇದ್ದೀವಿ. ಯಾರ್ಯಾರು ಬರ್ತಿದ್ದಾರೆ ಅಂತ ಆಮೇಲೆ ತೋರಿಸ್ತೀನಿ, ಓಕೆನಾ? So this is my outfit. Time around ಒಂದು 5:30 ಆಗಿದೆ ಇವಾಗ. ಈಗ ನಮ್ಮಣ್ಣ ಕಾಲ್ ಮಾಡ್ತಾರೆ, ಅವಾಗ ಹೋಗಬೇಕು. So we'll see what's gonna happen. ಆಮೇಲೆ ಸಿಗ್ತೀವಿ ಗೈಸ್ ಹೋಗ್ಬೇಕಾದ್ರೆ.
ಕೊಕ್ರೆನದು.
ಎಲ್ಲಿ?
ಅಯ್ಯ, ಒಂಟೆ ಅದು ಮಗು.
ಗೈಸ್, ನಾವು ಈಶಾ ಫೌಂಡೇಶನ್ಗೆ ಮೀನ್ಸ್ ಸ್ಟಾರ್ಟಿಂಗಲ್ಲಿ ಬಂದು ರೀಚ್ ಆಗಿದ್ದೀವಿ. ನೋಡಿ, ನಮ್ಮ ಮಂಜಕ್ಕ, ನಾನು, ನಮ್ಮ ಮಂಜಕ್ಕ, ವಿನೋದಣ್ಣ, ಪ್ರಿಯಾಂಕಾ, ಇಷ್ಟೇ ಜನ ಗೈಸ್ ಬಂದಿರೋದು. ಇಲ್ಲೊಂದು ಕಲ್ಯಾಣಿ ಇದೆ, ಚೆನ್ನಾಗಿದೆ. ಆ ಸೈಡ ಅನಿಸುತ್ತೆ ಇದಿರೋದು.
ದೇವ್ರ ಮನೆ.
ಗೈಸ್, ಇಲ್ಲಿ ಕಲ್ಯಾಣಿ ಟೈಪ್ ಇದೆ, ಸಖತ್ತಾಗಿದೆ ಇದು. ಉಡುಪಿ ಹೋಟೆಲ್ಗೆ ಬಂದಿದ್ದೀವಿ ಗೈಸ್. ಇಲ್ಲೇ ಈಶಾ ಸ್ಟಾರ್ಟಿಂಗಲ್ಲೇ ಇರೋದು ಇದು. ಎಂಟರ್ ಆಗ್ತಾ ಇದ್ದಂಗೆ ನೋಡಿ, ಇಲ್ಲಿ ಬೋರ್ಡ್ ಕಾಣಿಸುತ್ತೆ. ಇದು ಎಂಟ್ರಿ ಆಗ್ತಾ ಇದ್ದಂಗೆ ಇಲ್ಲೇ ಒಂದು ಹೋಟೆಲ್. ಅಪಿಯರೆನ್ಸ್ ಸಖತ್ತಾಗೈತೆ. ಇವಾಗ ಇಲ್ಲಿ ನಾಷ್ಟ ಮಾಡಿಕೊಂಡು ಡೈರೆಕ್ಟ್ ಈಶಾ ಫೌಂಡೇಶನ್. ಎಷ್ಟು ಚೆನ್ನಾಗಿದೆ ನೋಡಿ, ಇಲ್ಲಿಂದ ಬರ್ತಾ ಇದೆ. ಗೈಸ್, ನಾವು ಉಡುಪಿಯಲ್ಲಿ ಊಟ ಮಾಡ್ತಾ ಇದ್ದೀವಿ ಇವಾಗ ನೋಡಿ. ಯಾಕೆ ಮಾಡ್ಬೇಕಾ ನಗ್ತಾ ಇದೆಯಾ?
ಯಾಕಂದ್ರೆ ಇಡ್ಲಿ ತಿಂತಾ ಇಲ್ವಾ ಅದಕ್ಕೆ.
ಇಡ್ಲಿ ತಿನ್ನೋದಕ್ಕೆ ನಗ್ಬೇಕಾ? ಇಡ್ಲಿ ಏನೋ ಇನ್ನ ಆಗ್ಬೇಕು ಅಂತ ಏನೋ ಹೇಳ್ತಾ ಇದ್ರು.
ಇನ್ನ ಸ್ವಲ್ಪ ಬೇಗ ಬೇಕಾಗಿತ್ತು.
ಬೇಗ ಎತ್ಬಿಟ್ಟಿದಾರಾ?
ಕರ್ಕೊಂಡು ಹೋಗ್ತೀನಿ ನಾನು.
ಮಂಜಕ್ಕ, ಫುಲ್ ಟಯರ್ಡಾ?
ನಿದ್ದೆ ಬರ್ತಾ ಇದೆ. ಬೆಳಿಗ್ಗೆ 2 ಗಂಟೆಗೆ ಎದ್ದಿದ್ದು.
ಅಲ್ಲ, ಪ್ರಿಯಾಗೂ ಮಂಜಕ್ಕಾಗೂ ಯಾವಾಗ ಯಾವಾಗ ಹೋಗ್ತೀವಪ್ಪ ಅನ್ನೋ ಥರ ಅನ್ಸ್ಬಿಟ್ಟಿದೆ. ಬಂದ ಕೆಲಸ ಮುಗೀತು ಇವತ್ತು ಕತೆ.
ಬುದ್ದಾಡು ಶೂಟ್. ಪೂಜಾ, ನೀನು ನನ್ನ ಶೂಟ್ ಎಲ್ಲ ಹಾಕ್ತೀಯ ಪೂಜಾ?
ಶೂಟ್ ಹಾಕಲ್ಲ, ನಾನು ವ್ಲಾಗ್ ಹಾಕ್ತೀನಿ.
ಶೂಟು ಅಂತಲ್ಲ, ನಾನು ಯಾವ ಥರ ರೆಡಿ ಆಗಿದ್ದೀನಿ ಅಂತೆಲ್ಲ.
ಹ್ಞೂ, ಇವಾಗೆ ಅಪ್ಲೋಡ್ ಆಗಲ್ಲ ಬಿಡು ಇದು.
ಹೊಟ್ಟೆ ಕಾಣಿಸುತ್ತೆ.
ನಾನು ಹಾಕ್ಕೊಂಡು ಒಳಗಡೆ ಹೋಯ್ತಾ ಇದ್ದೀನಿ.
ಏನ್ మీరు తీసుకోండి.
ಬಾ ಮಂಜಕ್ಕ. ಇವಾಗ ನಮ್ಮ ಪ್ರಿಯಾದು ಫೋಟೋ ಶೂಟ್. ಆಂಜನೇಯ ಸ್ವಾಮಿ, ಇದು ಆಂಜನೇಯ ಅಲ್ಲ ಅನ್ಸುತ್ತೆ, ಹಾವು.
ಅಲ್ಲಮ್ಮ, ಅದೇ ನಾಗರ, ಅದೇ ಹಾವು.
ನಾಗರಾವು.
ಆಂಜನೇಯ ಏನಿಲ್ಲ ಎಲ್ಲ ದೇವ್ರು.
ಈ ಸೈಡಿಂದ ನಾನು ಬರ್ತಿರೋದು ಫಸ್ಟ್ ಟೈಮು. ಪ್ರಿಯಾ ಅವರೆಲ್ಲ ಬಂದಿದ್ದಾರೆ ಅನ್ಸುತ್ತೆ ಈ ಸೈಡಿಂದ.
ಅಯ್ಯೋ, ಇದು ಅಪ್ಡೇಟ್ ಆದಾಗಿಂದ ಇವತ್ತೇ ನಾವು ಬರ್ತಿರೋದು.
ಹೌದಾ? ಮಂಜಕ್ಕ ಹೋಗು, ತಿರ್ಗ್ಸೋಗು ಕಲ್ಲು, ಹೋಗು ಹೋಗು.
ನೋಡೋಣ.
ಇವಾಗ ನಮ್ಮ ಮಂಜಕ್ಕ ಈ ಕಲ್ಲನ್ನೆಲ್ಲ ತಿರ್ಗಿಸ್ತಾರಂತೆ.
ಒಂದು ಹುಡ್ಗಿ ತಿಂದವಳೆ, ಅದೇನ್ ಕರೆಸ್ತಾಳೋ ಅದೇನೋ. ಇಷ್ಟೊತ್ತಿಗೆ ಕರ್ಗೋಗ್ಬಿಡುತ್ತೆ. ಮಹೇಂದ್ರ ಬಾಹುಬಲಿ. ಬರೀ ಟರ್ನ್ ರೋಲ್ చేసేది. ರೋಲ್ అంతేలే. అమ్మ పడిపోయి పడిపోయి ఊరికే అట్లా తిప్పేది అంతే.
ಅಷ್ಟೇನಾ?
ಹೋಗ್ ಪೂಜಾ, ತಿರ್ಗಿಸ್ತೀಯಾ? ತಿರ್ಗಿಸೋದಷ್ಟೆ. ಓ ಸಾಲೆ ಸಾಲೆ ಸಾಲೆ, ಅದೇ ರೋಲ್ ಹಾಕ್ಲ ಅನ್ಕೊಂಡು.
ನೀನು ತಿರ್ಸೋ ಪೂಜಾ, ನೀನು ಏಕೆ?
ಇಲ್ಲ.
ಹೋಗು ಪೂಜಾ, ಏನು ಅಷ್ಟೊಂದು ವೆಯ್ಟ್ ಇದಲ್ಲ, ಹೋಗು, ಬರೀ ತಿರ್ಗ್ಸೋದು.
ಹಾಂ, ಆಯ್ನಾರು ಸುಮ್ಮನೆ ಮುಟ್ಟಕ್ಕೆ ಕೂಡ ಆಗಲಿಲ್ಲ, ಏನೋ ಅನ್ಕೊಂಡೆ. ತಿರುಗುತ್ತೆ.
ನಾನು ಹಂಗೆ ಅನ್ಕೊಂಡೆ ನೋಡಿ.
ಇಲ್ಲ, ಆಗುತ್ತೆ, ಹೋಗು.
ನಾನು ಇಲ್ಲ ದೊರ್ಲ್ಕೊ ಬರುತ್ತೇನೋ ಅನ್ಕೊಂಡು ನಾನು.
ಇಲ್ಲಿ ವ್ಯೂ ಪಾಯಿಂಟ್ ಚೆನ್ನಾಗಿದೆ. ಅಲ್ಲತ್ತಾರ ನೋಡ್ ಪ್ರಿಯಾ, ಅಲ್ಲಿ ವರ್ಗೂ ಹತ್ತವ್ರೆ ಅಂದೆ.
ಹೋಗ್ತೀನಿ.
ಅನ್ನ ಜೋರಾಗಿ ತಿರ್ಸು.
ಇನ್ನಮ್ಮ ಬಾಟ್ಲು.